ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬೀದರ್ನ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಶ್ರೀ ಕನ್ನಿಕಾ ಪರಮೇಶ್ವರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ನಿಮಿತ್ತದ ಸಾಂಸ್ಕೃತಿಕ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಬಾಬು ವಾಲಿ ಅವರು ಮಾತನಾಡಿ, ಸರಿಸುಮಾರು ಎರಡ್ ಸಾವಿರದ ಎರಡನೇ ಇಸ್ವಿಯಿಂದ ಈ ಒಂದು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ಯಾವುದೇ ಅಪೇಕ್ಷೆ, ಬಜೆಟ್ಗಳ ನಿರೀಕ್ಷೆ ಇಲ್ಲದೆ ಶಿಕ್ಷಣ ಸಂಸ್ಥೆಯನ್ನು ನಡೆಸಲಾಗ್ತಾ ಇದೆ ಎಂದರು. ನಮ್ಮ ಶಾಲೆ ಬಡ ಮಕ್ಕಳ ಅಭಿವೃದ್ಧಿಗಾಗಿಯೇ ಈ ಒಂದು ಶಾಲೆಯನ್ನ ಪ್ರಾರಂಭ ಮಾಡಲಾಗಿದೆ. ಡೊನೇಷನ್ ಹೆಸರಿನಲ್ಲಿ ಹೊರೆಯಾಗದೆ ಕಡು ಬಡ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಿರಬಾರದು ಮತ್ತು ಅತ್ಯಂತ ಕೆಳವರ್ಗದ ಮಕ್ಕಳು ಕೂಡ ಶಿಕ್ಷಣ ಪಡೆಯಬೇಕು ಎನ್ನುವುದೇ ನಮ್ಮ ಶಿಕ್ಷಣ ಸಂಸ್ಥೆಯ ಮುಖ್ಯ ಧ್ಯೇಯವಾಗಿದೆ. ನಮ್ಮ ಶಿಕ್ಷಣ ಸಂಸ್ಥೆ ಇರುವುದೇ ಬಡ ಕುಟುಂಬದ ಒಂದು ಮಕ್ಕಳ ಶಿಕ್ಷಣ ವಿಕಾಸಕ್ಕಾಗಿ, ಅಭಿವೃದ್ಧಿಗಾಗಿ. ಈ ಹಿಂದೆ ಶಿಕ್ಷಣ ಸಂಸ್ಥೆಯಲ್ಲಿಯೇ ಒಂದು ಶಾಲೆಯ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಲಾಗ್ತಾ ಇತ್ತು. ಆದರೆ ಕೋವಿಡ್ ಆದಮೇಲೆ ವಾರ್ಷಿಕೋತ್ಸವ ಆಚರಣೆ ಮಾಡಿರಲಿಲ್ಲ. ಹಾಗಾಗಿ ಈ ಬಾರಿ ಏನಪ್ಪಾ ಅಂದ್ರೆ ಅದ್ಧೂರಿಯಾಗಿ ಪರಮ ಪೂಜ್ಯರ ಆಶೀರ್ವಾದದಿಂದ ರಂಗಮಂದಿರದಲ್ಲಿ ಕಾರ್ಯಕ್ರಮವನ್ನ ಯಶಸ್ವಿಯುತವಾಗಿ ಆಚರಣೆ ಮಾಡಲಾಗ್ತಾ ಇದೆ ಎಂದು ತಿಳಿಸಿದರು. ಅನುಭವ ಮಂಟಪ ಟ್ರಸ್ಟ್ ಅಧ್ಯಕ್ಷರಾದ ನಾಡೋಜ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಮಾತನಾಡಿ, ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಶಿಕ್ಷಣ ಮುಖ್ಯ, ಇದರೊಂದಿಗೆ ಅವರಿಗೆ ಸಂಸ್ಕಾರ ಬೆಳೆಸುವ ಕಾರ್ಯ ಆಗಬೇಕಾಗಿದೆ ಎಂದರು. ಮುಂದುವರೆದು ಮಾತನಾಡಿದ ಅವರು, ಪ್ರಸ್ತುತ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಪೈಪೋಟಿ ಇದೆ. ಸಂಸ್ಕಾರದೊಂದಿಗೆ ರಾಷ್ಟ್ರಪ್ರೇಮ ಗಟ್ಟಿಗೊಳಿಸುವ ಶಿಕ್ಷಣ ಮಕ್ಕಳಿಗೆ ಅಗತ್ಯವಿದೆ. ಕೆಪಿ ವಿದ್ಯಾಸಂಸ್ಥೆ ಈ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಭಾಲ್ಕಿ ಹಿರೇಮಠ ಪೂಜ್ಯ ಗುರುಬಸವಲಿಂಗ ಪಟ್ಟದೇವರು ಮಾತನಾಡಿ, ಪೈಪೋಟಿ ಜೀವನದಲ್ಲಿ ಶಿಕ್ಷಣ ಸಂಸ್ಥೆಗಳು ಮಕ್ಕಳ ಉಜ್ವಲ ಭವಿಷ್ಯ ಬೆಳಗುವ ಕೆಲಸ ಶಿಕ್ಷಕರು ಮಾಡಬೇಕು ಎಂದು ತಿಳಿಸಿದರು. ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೋಮನಾಥ್ ಪಾಟೀಲ್ ಉದ್ಘಾಟನೆಯನ್ನ ಮಾಡಿದರು. ಕೆಪಿ ವಿದ್ಯಾಸಂಸ್ಥೆ ಅಧ್ಯಕ್ಷ ಬಾಬು ಅಲಿ ಅಧ್ಯಕ್ಷತೆ ವಹಿಸಿದರು. ಅಟಲ್ ಫೌಂಡೇಶನ್ನ ಅಧ್ಯಕ್ಷ ಗುರುನಾಥ ಕೊಳ್ಳೂರ್ ಅವರು ಬಸವ ಗುರುಪೂಜೆ ನೆರವೇರಿಸಿದರು. ಪ್ರಮುಖರಾದ ಅನಂತ್ ಬಿರಾದರ್, ಆನಂದ್ ದೇವಪ್ಪ, ರಮೇಶ್ ಪಾಟೀಲ್ ಸೋಲ್ಪುರ್, ಅನಿಲ್ ಕುಮಾರ್ ಬೆಲ್ದಾರ್, ಬಾಬುರಾವ್ ಕಾರ್ಬಾರಿ, ರಾಜಶೇಖರ್ ನಾಗಮೂರ್ತಿ, ಜಯರಾಜ್ ಖಂಡ್ರೆ, ರಮೇಶ್ ಬಿರಾದರ್, ಪ್ರಭು ಶೆಟ್ಟಿ ಬುಳ್ಳಾ, ಶಿವರಾಜ ಕಣಜಿ, ವಿಜಯಲಕ್ಷ್ಮಿ ಕೌಟಗೆ, ಕೆಪಿ ವಿದ್ಯಾಸಂಸ್ಥೆಯ ಉಪಾಧ್ಯಕ್ಷ ಮಲ್ಲಯ್ಯ ಸ್ವಾಮಿ, ಸದಸ್ಯರಾದ ಸಂಗಶೆಟ್ಟಿ ಹಲಬರ್ಗೆ, ಮಲ್ಲಪ್ಪ ಬೋತ್ಗಿ, ಸುಧೀರ್ ರಾಗ ಸೇರಿದಂತೆ ಇನ್ನಿತರರು ಇದ್ದರು. ಪ್ರೌಢಶಾಲೆಯ ಮುಖ್ಯಗುರು ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ ಸ್ವಾಗತಿಸಿದರು. ನಂತರ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ. ಇಲ್ಲ ನಾವು ಸ್ಕೂಲ್ನಾಗೆ ಮಾಡ್ತೀವಿ. ಕರೋನಾ ನಂತರ ನಾವು ವಾರ್ಷಿಕ ಸ್ನೇಹ ಸಮ್ಮೇಳನ ಮಾಡಿರಲಿಲ್ಲ. ನಾವು ಪರಮ ಪೂಜ್ಯರಿಗೆ ಆಶೀರ್ವಾದದಿಂದ ನಾವು ಶ- ಶಾಲೆ ನಡೆಸ್ತಾ ಇದ್ದೀವಿ. ನಮ್ಮ ಶಾಲೆ ಬಡ ಮಕ್ಕಳ ಶಾಲೆ ಅಪ್ಪವ್ರೆ. ನಮ್ಮಲ್ಲಿ ಡೊನೇಷನ್, ಕ್ಯಾಪಿಟೇಷನ್ ಏನು ಭೀ ಹೊರೆ ಆಗೋ ರೀತಿಯಲ್ಲಿ ಇಲ್ಲ. ನಮ್ಮಲ್ಲಿ ಫೀಸು ಕೇವಲ ಸಾವಿರ ಎರಡು ಸಾವಿರ ರೂಪಾಯಿ ಫೀಸ್ ಅದ. ಅದು ಇಂಗ್ಲೀಷ್ ಮೀಡಿಯಮ್ಗೆ ಎರಡು ಸಾವಿರದ, ಹೈಸ್ಕೂಲಿಗೆ ಎರಡು ಸಾವಿರ, ಇಷ್ಟೇ ಫೀಸಿನಾಗ. ಅದ್ರ ಮತ್ತು ನಾವು ನಮ್ಮ ಟೀಚರಿಗೆ ಹೇಳಿರ್ತೇವೆ, ಯಾರು ಕಡು ಬಡವ್ರಲ್ಲ ಅವ್ರ ಬಂದು ತಗೋಬೇಡ್ರಿ ಅಂತೇಳಿ. ನಾವು ಶಿಕ್ಷಣ ಸಂಸ್ಥೆ ನಡೆಸ್ತಕ್ಕಂಥ ಉದ್ದೇಶ ಬಡವರಿಗೆ ಶಿಕ್ಷಣ ಸಿಗಲಿ ಅಂತೇಳಿ. ನಾನು ಈ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷನಾಗಿ ಎರಡು ಸಾವಿರದ ಎರಡರಾಗ ನಾವು ಅಧ್ಯಕ್ಷ ಆಗಿದ್ದು, ಇವತ್ತಿನ ತನಕ ನಾವು ಜೀರೋ ಬಜೆಟ್ ಮ್ಯಾಗ ಯಾವುದೇ ಕೆಲಸ ಮಾಡ್ತೇವೆ, ಯಾರೂ ನಂಬಲಕ್ಕಾಗಲ್ಲ. ಜೀರೋ ಬಜೆಟ್ ನಾವು ಬಿಲ್ಡಿಂಗ್ ಕಟ್ಟಿದೆವು, ಬೇರೆ ಶಾಲೆಗಳಿಗಿಂತ ಸುಂದರವಾದಂಥ ಶಾಲೆ ತಗೊಂಡಿದ್ದೆವು. ನಮ್ಮ ಇದ್ದಿದ್ದ ವ್ಯಾಪ್ತಿದಾಗೆ ನಾವು ಯಾವುದೇ ಈ ಕಾರ್ಯಕ್ರಮಕ್ಕೆ ನಾನು ನಾವು ಕರೆದ್ರೆ ಯಾವುದೋ ಮಂತ್ರಿನೋ ಭಾಳ ದೊಡ್ಡ ದೊಡ್ಡ ಅಧಿಕಾರಿಗಳು ನಾ ಯಾರಿಗೂ ಕರಿಬೋದಿತ್ತು. ನನಗೆ ಕರ್ಕೊಂಡಿದ್ದು ಬರೀ ನನ್ನ ಗು ನನಗೆ ಆಶೀರ್ವಾದ ಮಾಡ್ತಕ್ಕಂಥ ಗುರುಗಳು, ನನ್ನ ಜೊತೆಯಲ್ಲಿರ್ತಕ್ಕಂಥ ಸ್ನೇಹಿತರು, ನನ್ನ ಆಡಳಿತ ಮಂಡಳಿ ಮತ್ತು ನಮ್ಮ ಪಾಲಕರು, ನನ್ನ ಮಕ್ಕಳು. ಇದು ಫ್ಯಾಮಿಲಿ ಪ್ರೋಗ್ರಾಮ್ ಅದ. ಬರೀ ರಾಜಕೀಯ ಮುಖಂಡರು ಇದ್ದವರೆಲ್ಲ ಒಂದೇ ಫ್ಯಾಮಿಲಿ. ಭಾಳ ಜನ ಅಂತಾರೆ ನಮಗೆ, ನಮ್ಗೆ ನಮ್ಮ ಅಂತ ಇರ್ತಾರೆ, ಏನು ಬಾಬು ವಾಲಿಯವರೇ ನೀವು ಬಿ ಜೆ ಪಿ ಇದ್ರಿ, ಜನತಾದಳ ಪ್ರೆಸಿಡೆಂಟು ನಿಮ್ಮ ಜೊತೆನೇ ಇರ್ತಾರೆ, ಕಾಂಗ್ರೆಸ್ದವರು ನಿಮ್ಮ ಜೊತೆ ಇರ್ತಾರೆ, ದಲಿತ್ ಮುಖಂಡರು ನಿಮ್ಮ ಜೊತೆನೇ ಇರ್ತಾರೆ. ಈಗ ಅವ್ರು ಭೀ ಕಾಂಗ್ರೆಸ್ ಮುಖಂಡರಾಗ್ಯಾರ. ಬಿ ಜೆ ಪಿಯರ ನೀವು ಇದ್ರೆ ಇದ್ರಿ. ಇದೇ ಒಂದು ಕುಟುಂಬ. ರಾಜಕೀಯ ಹೊಸ್ತದೇ ಬೇರೆ, ಸಂಬಂಧಗಳೇ ಬೇರೆ. ಇವರೆಲ್ಲರ ನಮ್ಮ ಆಡಳಿತ ಮಂಡಳಿ ಸದಸ್ಯರು. ಯಾವುದೇ ಒಂದು ಸಂಸ್ಥೆ ಬೆಳಿಬೇಕಾಯ್ತು ಅಂದ್ರೆ ಡಿಕ್ಟೇಟರ್ಶಿಪ್ ಮತ್ತು ಒನ್ ಮ್ಯಾನ್ ಶೋಲಿಂದ ಮಾತ್ರ ಬೆಳೀಲಕ್ಕೆ ಸಾಧ್ಯ ಅದ. ಎಲ್ಲರೂ ತಲೆ ಹಾಕಿದ್ರೆ ಸಂಸ್ಥೆ ಆಗಲ್ದು. ನಮ್ಮ ಆಡಳಿತ ಮಂಡಳಿ ಸದಸ್ಯರು ಇವತ್ತಿನ ತನಕ ಏನು ಮಾಡಿದೆ ಅಂತ ಭೀ ಕೇಳಲ್ಲ, ಏನು ಮಾಡ್ತೆ ಅಂತ ಭೀ ಕೇಳಲ್ಲ. ಆ ಕರೆದ್ರು ಬರೋದೇ ದೊಡ್ಡ ಮಕ್ಕಳು ಇವತ್ತು ಹೆಂಗೆ ಬಂದರು ಏನೋ. ಇವತ್ತು ಸಮಯ ಭಾಳ ಆಗಿದೆ. ನಾನು ತಮ್ಮೆಲ್ಲರಿಗೂ ಹೇಳ್ತೀನಿ, ಇವತ್ತು ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು ನಮ್ಮ ಮಧ್ಯೆ ಇರ್ತಕ್ಕಂಥ ಗುರುಬಸವ ಪಟ್ಟದ ಇದ್ದಿದ್ದು ನಮ್ಮ ನಿಮ್ಮೆಲ್ಲ ಪುಣ್ಯ. ಇವತ್ತು ಎಂಥ ಸಮಯದಾಗ ನಾವು ಅಪ್ಪರಿಗೆ ಇಲ್ಲಿ ಕರೆಸಿದೇವು ಅಂದ್ರೆ ನಿಮಗೆಲ್ಲರಿಗೂ ಗೊತ್ತಿರಲಿ, ನಾವು ಶಾಲೆದಾಗ ಸ್ಕೂಲ್ನಾಗ ಚನ್ನಬಸವ ಪಟ್ಟದೇವ್ರ ಜಯಂತಿ ಮಾಡ್ತೇವಲ್ಲ ಮಕ್ಕಳೇ, ನಾವು ಚನ್ನಬಸವ ಪಟ್ಟದೇವ್ರ ಜಯಂತಿ ಮಾಡ್ತೇವಾ?
ಮಾಡ್ತೇವಲ್ಲ. ಆ ಚನ್ನಬಸವ ಪಟ್ಟದೇವರ ಕರ ಸಂಜಾತ್ರೆ ನಮ್ಮ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು. ಇವತ್ತು ಕನ್ನಡ ಶಾಲೆಗಳು ಮುಚ್ಚುವ ಮಠದಲ್ಲಿದ್ದ ಮುಚ್ಚುವ ಹಂತದಲ್ಲವ, ಕನ್ನಡ ಶಾಲೆ ಅಡ್ಮಿಷನ್ ಮಾಡೋದಂದ್ರೆ ಒಂದು ಭಾಳ ದೊಡ್ಡ ಸಾಹಸ ಮಾಡಿದಂಗೆ ಅದಪ್ಪ. ಇವತ್ತು ನಾವು ಕನ್ನಡ ಮೀಡಿಯಂ ಪ್ರಾಥಮಿಕ ಶಾಲೆ, Kannada medium high school, English medium ಪ್ರಾಥಮಿಕ ಶಾಲೆ ನಾವು ನಡೆಸ್ತಾ ಇದ್ದೀವಿ. ಆದರೆ ಇವತ್ತು ಒಂದು ಮಾತು, ಇಲ್ಲಿ ಕನ್ನಡ ಉಳಿದು ಮತ್ತು ಇವತ್ತು ಉಸಿರಾಡಬೇಕಾದ್ರೆ ಪರಮ ಪೂಜ್ಯ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಮತ್ತು ಬಸವಲಿಂಗ ಪಟ್ಟದೇವರು ಮತ್ತು ಗುರು ಬಸವ ಪಟ್ಟದೇವರೇ ಕಾರಣ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೀನಿ.
ಶಿಕ್ಷಣ ಶಿಕ್ಷಣದಲ್ಲಿ ಶಿಕ್ಷಣದ ಜೊತೆ ಸಂಸ್ಕಾರನೂ ಬಹಳ ಮಹತ್ವದಿರ್ತದೆ. ಆ ಸಂಸ್ಕಾರ ಇತ್ತು ಅಂದ್ರೆ ಮಕ್ಕಳಿಗೆ ಮಕ್ಕಳ ವ್ಯಕ್ತಿತ್ವ ವಿಕಾಸ ಆಗ್ತದೆ. ಆ ಸಂಸ್ಕಾರ ಕೊಡೋರು ಯಾರು ಅಂದ್ರೆ ಶಿಕ್ಷಕರೇ. ಅತ್ಯಂತ ಪರಿಣಾಮಕಾರಿಯಾಗಿ ಮಕ್ಕಳಿಗೆ ಪರಿಣಾಮ ಬೀರ್ತದೆ. ಶಿಕ್ಷಕರಷ್ಟು ಪರಿಣಾಮ ಅಧ್ಯಕ್ಷರು ಬಾಬು ವಾಲಿಯವರು ಬಂದ್ರೂ ಪರಿಣಾಮ ಬೀರಲ್ಲ. ನಿಮ್ಗೊಂದು ಘಟನೆ ಹೇಳ್ತೀನಿ. ಇಲ್ಲಿ ಬೀದರ್ದಾಗ ಒಂದು ಮದುವೆ ಇತ್ತು. ಅವರು ಮದುವೆ ಮಾಲಕರು ಫೋನ್ ಮಾಡಿದರು, ಗುರುಗಳೇ ನಮ್ಮ ಮಗ ನಿಂಬಲ್ಲೇ ಓದ್ತಾನ, ಪರೀಕ್ಷೆ ಅವ ಎರಡು ಮೂರು ದಿನದಾಗಂತ ಬಿಟ್ಟಿಲ್ಲ, ಅಕ್ಷತೆ ಹಾಕ್ಲಾಕ ನಿಮ್ಮ ಜೊತೆ ಕರ್ಕೊಂಡು ಬರ್ರಿ, ಅಕ್ಷತೆ ಹಾಕಿ ನಿಮ್ಮ ಜೊತೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿದರು. ಆ ಹುಡುಗ ನಾಲ್ಕನೇ ಕ್ಲಾಸ್ ಇದ್ದ. ಅವ ಅಲ್ಲಿ ಗ್ರೌಂಡ್ದಾಗ ಆಟ ಆಡ್ತಿದ್ದ. ನಾ ಹೋದಾಗ, ಏ ತಮ್ಮ ನಿಮ್ಮ ಅಪ್ಪ ಫೋನ್ ಮಾಡ್ಯಾರ, ಮದುವೆ ಅದಂತ ನಿಮ್ಮ ಅಕ್ಕಂದು ಕೂಡಂತಂದೆ. ಕುಂತ. ನಾನು ಆ ಕಡೆಯಿಂದ ಡೋರ್ ತೆಗೆದು ನಾ ಕೂಡೋದ್ರಾಗ ಹುಡುಗ ಇಲ್ಲೇ ಅಲ್ಲಿ ಯಾಕಡೆ ಹೋದ್ಲು ಏನೋ ಗೊತ್ತೇ ಇಲ್ಲ. ಆ ಕಡೆ ಈ ಕಡೆ ನೋಡ್ತೀನಿ, ಮತ್ತೆ ಓಡ್ತಾ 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 ಬಂದು ಕುಂತ. ಎಲ್ಲಿಗೆ ಹೋಗಿದ್ದಪ್ಪ ಅಂದ್ರೆ ಟೀಚರ್ ಪರ್ಮಿಷನ್ ತೊಗೊಂಡು ಬಂದಿದ್ದಾರೆ ಅಂತ ಹೇಳ್ದ. ನೋಡಿ, ನಾವು ಅಧ್ಯಕ್ಷ ಇದ್ದೀವಿ, ನಮ್ಮ ಪರ್ಮಿಷನ್ ನಡೆದಿಲ್ಲ. ಅಲ್ಲಿ ಪರ್ಮಿಷನ್ ಯಾರ್ದು ನಡೀತು? ಶಿಕ್ಷಕರದು ನಡೀತು. ಅಂದ್ರೆ ನಾ ಯಾಕೆ ಹೇಳ್ತೀನಿ ಮಾತಂದ್ರೆ, ಶಿಕ್ಷಕರು ಮಕ್ಕಳಿಗೆ ಏನು ಹೇಳ್ತಿರಲ್ಲ ಅದು ಭಾಳ ಪರಿಣಾಮ ಮಕ್ಕಳ ಹೃದಯದಲ್ಲಿ ಅದು ಇಳೀತದ. ಅದಕ್ಕೆ ನೀವು ಮಕ್ಕಳಿಗೆ ಒಳ್ಳೆ ರೀತಿಯಿಂದ ಮೌಲ್ಯಗಳನ್ನು, ಅವ್ರಿಗೆ ದಯ, ಪ್ರೀತಿ, ಹಿರಿಯರಿಗೆ ಕೊಡುವ ಗೌರವ, ರಾಷ್ಟ್ರಭಕ್ತಿ, ಇಂಥದೆಲ್ಲ ಮಕ್ಕಳಿಗೆ ನೀವು ಒಳ್ಳೆಯ ಸಂಸ್ಕಾರ ಕೊಟ್ಟರೆ ಅದು ಆದರ್ಶ ಶಿಕ್ಷಣ ಆಗ್ತದ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛಪಡ್ತಾ ಇದ್ದೀನಿ. ಮತ್ತು ಬಾಬು ವಾಲಿಯವ್ರದ್ದು ಮಠದ್ದು ಅದು ಭಾಳ ಸಂಬಂಧ. ಚನ್ನಬಸವ ಪಟ್ಟದೇವರು ಇದ್ದಾಗಿನಿಂದಲೂ ಅಷ್ಟೇ ಅವ್ರದ್ದು ಭಕ್ತಿ ಶ್ರದ್ಧೆ ಗುರುಗಳ ಮೇಲೆ. ಮತ್ತು ಅವರು ಶರಣ ಸಂಸ್ಕಾರ ಅವ್ರ ಮೇಲೆ, ಅವ್ರು ಎಲ್ಲಿ ಬೇರೆ ಬೇರೆ ಕಡೆ ಹೋದ್ರೂ ಅವ್ರ ಪತ್ರಿಕೆ ತೆಗೆದ್ರು ಅದ್ರ ಹೆಸರು ವಚನ ಕ್ರಾಂತಿ ಅಂತ ಇಟ್ಟರು.
ಪತ್ರಿಕೆ ತೆಗೆದ್ರು, ವಚನ ಕ್ರಾಂತಿ ಅಂತ ಇಟ್ಟರು. ನಾವು ಅನುಭವ ಮಂಟಪದಿಂದ ಹೊರಗೆ ಬಂದಾಗ ಪತ್ರಿಕೆಯಲ್ಲಿ ಭಾಳ ಬರೀತಿರು. ನನಗೆ ನಡಗ್ ನಡುಗ್ತಿತ್ತು, ಬರಿಬೇಡ್ರಿ ಸುಮ್ಮನೆ ಯಾಕೆ ಬರೀತೀರಿ, ನಮ್ಗೆ ಎಲ್ಲಿ ಕುಂತಿದೇವೋ ಅದೇ ಅನುಭವ ಮಂಟಪ ಆಯ್ತದ, ಎಲ್ಲಿರ್ತೇವೋ ಎಲ್ಲಿ ನಾವು ಮಾತು ಹೇಳ್ತೇವೋ ಅದು ಅನುಭವ ಮಂಟಪನೇ, ಅದೇ ಮಂಟಪ ಯಾಕೆ ಬೇಕು ನಮ್ಗೆ ಅಂತ ಭಾಳ ಹೇಳ್ತಿದ್ದೆ. ಅವ್ರ ಜೀವ ಕೇಳ್ತಿದ್ದಿಲ್ಲ, ನಾಳೆಗೆ ಅಂದ್ರೆ ಮತ್ತೆ ಇವತ್ತಿನ ದಿನ ಅದು ದಪ್ಪ ಅಕ್ಷರದಾಗ ಬರ್ತಿತ್ತು. ಆದ್ರೆ ಒಂದು ಮಾತು ಹೇಳ್ತಿದ್ರು ಅವರು, ಏನಂದ್ರೆ, ಅಪ್ಪೋರೆ ನೀವು ಬರೆದಿಟ್ಕೋರಿ, ಒಂದು ಹತ್ತು ವರ್ಷ ಒಂದು ಐದು ವರ್ಷ ಅದ್ರ ಒಳಗಾಗಿ ಇದು ಮತ್ತೆ ಅನುಭವ ಮಂಟಪ ನಿಮ್ಮ ನಿಮಗೆ ಅದು ಬರ್ತದ, ನೀವು ಇವತ್ತು ನನ್ನ ವಾಲಿ ಮಾತು ಎಂದೂ ಸುಳ್ಳಾಗಲ್ಲ ನೋಡ್ರಿ ಅಂತ ಭಾಳ ಸಲ ಹೇಳಿದರು. ಹಿಂಗೆ ಅಂತಾರೆ ಅಂತ ತಿಳ್ಕೊಂಡು ನಮಗೆ ನಮ್ಮ ಕಾರ್ಯ ನಾವು ಮಾಡ್ಕೋತ ಹೋಗಿದ್ವಿ. ಅದ್ರ ಮುಂದೆ ಅದು ಮತ್ತೆಲ್ಲರೂ ಬಂದು ಅನುಭವ ಮಂಟಪ ಜವಾಬ್ದಾರಿ ನಮಗೆ ಕೊಟ್ಟರು. ಆ ಅಂದ್ರೆ ಅವ್ರ ಮಾತು ಎಂದೂ ಹುಸಿ ಆಗಿಲ್ಲ. ಅವರಲ್ಲೊಂದು ವಿಷನ್ ಅದ, ಅವರಲ್ಲೊಂದು ಒಂದು ಪ್ಲ್ಯಾನ್ ಅದ. ಆ ಪ್ಲ್ಯಾನ್ ಅದ ಅಂತ ತಿಳ್ಕೊಂಡೆ ಈಗಾಗಲೇ ಗುರುಗಳು ಹೇಳಿದ್ರು, ಅದು ಏನಂತ.
ಪಾಲಕರು, ಇಲ್ಲಿ ವೇದಿಕೆ ಮೇಲೆ ಇದ್ದಂಥವ್ರಿಗೆ ಎಲ್ಲ ಇದೊಂದು ನನ್ನ ಪರಿವಾರ ಅಂದಿದ್ದು ನಿಜಕ್ಕೂ ಅದು ಸತ್ಯನೇ. ನಾನು ಆರಂಭದಲ್ಲೇ ಹೇಳಿದೆ, ವಾಲಿ ಅಣ್ಣವರೇ ನಿಮ್ಮ ಆಸ್ತಿ ಬಹುತೇಕ ಹೊಲ ಮನಿ ಏನು ಅದ ಇಲ್ಲ ನಂಗೆ ಗೊತ್ತಿಲ್ಲ, ಖರೆ ನಿಮ್ಮ ಆಸ್ತಿಗಳಿಗೆ ತಂದು ಕೂಡ್ಸಿರ್ ನೋಡ್ರಿ ಅಂತಕ್ಕಂಥ ಮಾತು ಇಲ್ಲಿ ಎಲ್ಲರೂ ಹೊರ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಈ ವೇದಿಕೆ ಮೇಲೆ ಅವ್ರ ಆಸ್ತಿ ಸಂಪತ್ತಂದ್ರೆ ಅದೇ. ಅವರು ಅವ್ರಿಗೆ ಎಷ್ಟೋ ಏನೇ ಇದ್ರೂ ಕೂಡ ಎಲ್ಲ ಅವ್ರ ಗೆಳೆಯರ ಮೇಲೆ ಬಿಡ್ತಕ್ಕಂಥ ಬಿಟ್ಟಿದವ್ರು ಅವರಿದ್ದಾರೆ. ಹೀಗಾಗಿ ವಾಲಿಯವರು ಬಹಳ ಬಹುಮುಖ ಪ್ರತಿಭೆ ಉಳತಕ್ಕಂಥವ್ರು. ಅವ್ರ ದೂರದೃಷ್ಟಿ, ಅವ್ರ ವಿಚಾರಗಳು, ಅವ್ರದ್ದು ಯಾವಾಗಲೂ ಏನ ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಯಾವಾಗಲೂ ದೊಡ್ಡ ಗುರಿ ಇರಬೇಕು ಅಂತಕ್ಕಂಥದ್ದೇನು ಕಲಾಂ ಅವ್ರದ್ದು ಆ ಒಂದು ಸಂದೇಶ ಇದೆ ಅಲ್ಲ, ಅದು ನೋಡ್ಬೇಕಂದ್ರೆ ನಮ್ಮ ಬಾಬು ವಾಲಿ ಅಣ್ಣವ್ರ ಹತ್ತಿರನೇ ನೋಡಬೇಕು. ಅಷ್ಟೊಂದು ದೂರದೃಷ್ಟಿ ಇಟ್ಕೊಂಡು ಕಾರ್ಯ ಮಾಡ್ತಕ್ಕಂಥವ್ರು ಎಲ್ಲರೂ ಸಾಕ್ಷಿ ಇದ್ದೀವಿ. ನಗರಾಭಿವೃದ್ಧಿ ಅಧ್ಯಕ್ಷ ಆಗಿದ್ದ ಮೇಲೆ ಆ ಕಚೇರಿಗೆ ನಾನು ಹೋಗಿದ್ದೆ, ಮೊದಲು ಹೋಗಿದ್ದೀವಿ. ಇವರು ಅಧ್ಯಕ್ಷ ಆಗಿದ್ಮ್ಯಾಗ ಆ ಕಚೇರಿ ಉದ್ಘಾಟನೆ ಇತ್ತು. ಅದು ಉದ್ಘಾಟನೆ ನೋ ಆಗಿದ್ಮ್ಯಾಗ ನನಗನ್ನಿಸ್ತು, ನನಗೂ ಅಧ್ಯಕ್ಷ ಆಗ್ಬೇಕೆ ಅನ್ನಿಸ್ಲತ್ತಿತ್ತು. ಅಂದ್ರೆ ಕಾರಣ ಏನು ಅಂದ್ರೆ ಅಷ್ಟು ಅಲ್ಲಿ ಡೆವಲಪ್ಮೆಂಟ್ ಆಗ್ಯದ. ಅಂದ್ರೆ ನಾನೇನು ಆಗಲ್ಲ ನನ್ನ ಅಂದ್ರೆ ವಾತ ಆ ಮನಸ್ಥಿತಿ ಹಂಗ ಅಷ್ಟು ಅಲ್ಲಿ ಬಂದವರಿಗೆಲ್ಲ ಆ ಪಾಸಿಟಿವ್ ಆ ರೀತಿ ಮಾಡಿದ ಶ್ರೇಯಸ್ಸು ಬಾಬು ವಾಲಿ ಅಣ್ಣವ್ರಿಗೆ ಸಲ್ತದೆ. ಆ ಕಚೇರಿನೇ ಒಂದ್ ರೀತಿ ಒಂದು ಎಮ್ ಎಲ್ ಎದು ಕಚೇರಿ ಹಂಗಿರಲ್ಲ, ಅಷ್ಟು ಚಲೋ ಅವ್ರು ಮಾಡಿದ್ದಾರೆ. ಒಟ್ಟಾರೆ ಅವರು ನಗರಾಭಿವೃದ್ಧಿ ಅಧ್ಯಕ್ಷ ಇದ್ದರೂ ಕೂಡ ಬಹುತೇಕ ಮಂತ್ರಿಗಳದ್ದು ಭೀ ಅಷ್ಟು ಪತ್ರಿಕೆದಾಗ ಸುದ್ದಿ ಅಷ್ಟು ಇರ್ ಇರ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ವಾಲಿಯವ್ರದ್ದು ಮಾತ್ರ ದಿನಕ್ಕೆ ದಿನ ಒಂದೊಂದು ಸುದ್ದಿಗಳು ಮತ್ತು ಯಡಿಯೂರಪ್ಪ ಅವ್ರ ಹೆಸರ ಮೇಲೆ, ಗುರುವಿನ ಹೆಸರ ಮೇಲೆ ಅದಕ್ಕೊಂದು ಇದು ಮಾಡಿ ಒಂದು ಹೊಸ ಯೋಜನೆ ಯೋಚನೆ ಜಾರಿಗೆ ತಂದವರು ಬಾಬು ವಾಲಿ ಅಣ್ಣವರು. ಅದು.
ಪ್ರಾಸ್ತಾವಿಕವಾಗಿ ಮಾತನಾಡ್ತಾ ಮಾತನಾಡ್ತುವಂಥ ಸಂದರ್ಭದಲ್ಲಿ ಹೇಳಿದರು, ಈ ಶಾಲೆ ಬಡ ಮಕ್ಕಳಿಗಾಗಿ ನಡೆಸ್ತಾ ಇರುವಂಥ ಒಂದು ಶಾಲೆ ಅಂತ ಹೇಳಿ. ಇವತ್ತು ಶಿಕ್ಷಣ ಅನ್ನೋದು ಒಂದು ವ್ಯಾಪಾರ ಆಗಿಬಿಟ್ಟಿದೆ. ಇಂಥ ಸಂದರ್ಭದಲ್ಲಿ ಒಂದು ಖಾಸಗಿ ಶಾಲೆ ಬಡವರ ಸಲುವಾಗಿ ನಡೆಸ್ತಾ ಇದ್ದೀವಿ ಅಂತ ಹೇಳಿ ಹೇಳುವಂಥ ವ್ಯಕ್ತಿಗಳು ಈ ಸಮಾಜದಲ್ಲಿ ಬಹಳ ಕಡಿಮೆ ಜನ ಸಿಗ್ತಾರೆ. ಅಂಥ ಅಪರೂಪದ ವ್ಯಕ್ತಿ ಇವತ್ತು ಬಾಬು ವಾಲಿಯವರು. ಬಡವರ ಮಕ್ಕಳು ಶಾಲೆಯಿಂದ ವಂಚಿತರಾಗಬಾರ್ದು, ಅವರು ಕೂಡ ಖಾಸಗಿ ಶಾಲೆಯಲ್ಲಿ ಕಲಿಬೇಕು ಅಂತೇಳಿ ಒಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಖಾಸಗಿ ಶಿಕ್ಷಣ ಸಂಸ್ಥೆ ನಡೆಸೋದು ಅಷ್ಟು ಸುಲಭದ ಮಾತಲ್ಲ, ಬಹಳಷ್ಟು ಕಷ್ಟ ಕಾರ್ಪಣ್ಯಗಳಿರ್ತವೆ ಅದರಲ್ಲಿ. ಅಂಥ ಕಡಿಮೆ ಫೀಸ್ ತಗೊಂಡು ಇವತ್ತು ಬೀದರ್ನಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳಿವೆ. ಕೆಲವೊಂದು ಶಿಕ್ಷಣ ಸಂಸ್ಥೆಗಳು ಆ ಮಕ್ಕಳ ಫೀಸ್ ಕಟ್ಟಲಿಲ್ಲ ಅಂದ್ರೆ ಅವರಿಗೆ ಒಂದು ವಾರನೇ ಶಾಲೆಯಲ್ಲಿ ಅಲೋ ಮಾಡೋದಿಲ್ಲ, ಮನೆಗೆ ಕಳಿಸ್ಬಿಡ್ತಾರೆ. ಅಂಥ ಶಾಲೆಯವರು ಅವ್ರ ಶಾಲೆಯ ವಾರ್ಷಿಕೋತ್ಸವ ಆಚರಿಸಬೇಕಾದ್ರೂ ಅವ್ರ ಮಕ್ಕಳ ಹತ್ರ ದುಡ್ಡು ತಗೊಳ್ತಾರೆ. ಆ ಶಾಲಾ ವಾರ್ಷಿಕೋತ್ಸವ ಕಾರ್ಯ ಕಾರ್ಯಕ್ರಮ ಮಾಡಲಿಕ್ಕೆ ಪ್ರತಿಯೊಂದಕ್ಕೂ ಅಲ್ಲಿ ಫೀಸ್ ಇರ್ತದ. ಅದರ ಕಡಿಮೆ ಫೀಸ್ನಲ್ಲಿ ಶಾಲಾ ವಾರ್ಷಿಕೋತ್ಸವವನ್ನು ಅವರ ಶಾಲೆ ಕೊಠಡಿಯಲ್ಲಿ ಮಾಡಲಾರ್ದೇನೆ ಕ್ರೀಡಾಕೂಟಗಳನ್ನು ನೆಹರು ಸ್ಟೇಡಿಯಂನಲ್ಲಿ ಮಾಡಿ, ಶಾಲಾ ವಾರ್ಷಿಕೋತ್ಸವ ಚನ್ನಬಸವ ಪಟ್ಟದೇವರ ರಂಗಮಂಟಪದಲ್ಲಿ ಮಾಡಿ, ಇದು ಯಾವುದೇ ಬೇರೆ ಶಾಲೆಗೆ ಕಡಿಮೆ ಇಲ್ಲ ಅನ್ನೋದನ್ನು ಇವತ್ತು ಬಾಬು ವಾಲಿಯವರು ತೋರಿಸ್ಕೊಟ್ಟಿದ್ದಾರೆ. ಅವರ
ਤਾਰੇ ਗਿਣ ਗਿਣ ਯਾਦ ਚ ਤੇਰੀ ਮੈਂ ਤਾਂ ਜਾਗਾ ਰਾਤਾਂ ਨੂੰ, ਰੋਕ ਲਵਾਵਾਂ ਅੱਖੀਆਂ ਵਿੱਚੋਂ ਗਮ ਦੀਆਂ ਬਰਸਾਤਾਂ ਨੂੰ। ਤਾਰੇ ਗਿਣ ਗਿਣ ਯਾਦ ਚ ਤੇਰੀ ਮੈਂ ਤਾਂ ਜਾਗਾ ਰਾਤਾਂ ਨੂੰ, ਰੋਕ ਲਵਾਵਾਂ ਅੱਖੀਆਂ ਵਿੱਚੋਂ ਗਮ ਦੀਆਂ ਬਰਸਾਤਾਂ ਨੂੰ। ਓ ਓ ਓ ਇਸ ਪੁੱਤਰਾ।
बेले देखे जवानी के बेले देखे हसीनों के मेले देखे दिल पे।